ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಆಹಾ ಲಾಲೆ ಲಾಲೆ ಹಾಡು ಲಾಲಿ ಲಾಲಿ, ಓಹೋ ಲಾಲೆ ಲಾಲೆ ಹಾಡು ಲಾಲಿ ಲಾಲಿ. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಆಹಾ ಲಾಲೆ ಲಾಲೆ ಹಾಡು ಲಾಲಿ ಲಾಲಿ, ಓಹೋ ಲಾಲೆ ಲಾಲೆ ಹಾಡು ಲಾಲಿ ಲಾಲಿ. ಅಮಾವಾಸ್ಯೆಯ ಇರುಳಲ್ಲಿ ಚಂದ್ರನ ತಂದಂತೆ, ನಿನ್ನಿ ಬಾಳಲಿ ಚೆಲ್ಲಿದ ಅವನು ಚಂದ್ರಿಕೆ. ಅಮಾವಾಸ್ಯೆಯ ಇರುಳಲ್ಲಿ ಚಂದ್ರನ ತಂದಂತೆ, ನಿನ್ನಿ ಬಾಳಲಿ ಚೆಲ್ಲಿದ ಅವನು ಚಂದ್ರಿಕೆ. ಅರಿಶಿನ ಕುಂಕುಮ ಭಾಗ್ಯವ ನಿನಗೆ ನೀಡಿದ, ಅರಿಶಿನ ಕುಂಕುಮ ಭಾಗ್ಯವ ನಿನಗೆ ನೀಡಿದ, ಸರಸವ ನಾಡು ನೆಪದಲ್ಲಿ ಮಡಿಲ ತುಂಬಿದ. ಆಹಾ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ, ಓಹೋ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಪ್ರೇಮ ಕಂಗಳಿ ಸಾವಿರ ಕನಸ ಕಂಡವು, ನಿನ್ನ ಬಾಳಲಿ ಆ ಕನಸು ನನಸಾದವು. ಪ್ರೇಮ ಕಂಗಳು ಸಾವಿರ ಕನಸ ಕಂಡವು, ನಿನ್ನ ಬಾಳಲಿ ಆ ಕನಸು ನನಸಾದವು. ದೊರೆಯಿತು ತಂಗಿ ನಿನಗೆ ಬಯಸದ ಭಾಗ್ಯವು, ದೊರೆಯಿತು ತಂಗಿ ನಿನಗೆ ಬಯಸದ ಭಾಗ್ಯವು. ನಿನ್ನೆ ನಗುವೆ ನನ್ನ ಬದುಕಿನ ದೀಪವು. ಆಹಾ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ, ಓಹೋ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ. ಶಿವನು ಪಾರ್ವತಿ ಕೈಲಾಸದಲ್ಲೇ ಇರಬೇಕು, ಅವರ ಆನಂದದ ಸಾಕ್ಷಿಗೆ ಷಣ್ಮುಖ ಬರಬೇಕು. ಶಿವನು ಪಾರ್ವತಿ ಕೈಲಾಸದಲ್ಲೇ ಇರಬೇಕು, ಅವರ ಆನಂದದ ಸಾಕ್ಷಿಗೆ ಷಣ್ಮುಖ ಬರಬೇಕು. ಗಂಗೆಯು ಶಿವನ ಜಡೆಯ ಸ್ನೇಹ ಬಿಡಬೇಕು, ಗಂಗೆಯು ಶಿವನ ಜಡೆಯ ಸ್ನೇಹ ಬಿಡಬೇಕು. ಜಾರುತ್ತ ದೂರಕ್ಕೆ ಶಾಂತಿಯ ಹಾರಸುತ್ತಲಿರಬೇಕು. ಆಹಾ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ, ಓಹೋ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಆಹಾ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ, ಓಹೋ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಆಹಾ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ, ಓಹೋ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಆಹಾ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ, ಓಹೋ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ.
ಅಮಾವಾಸ್ಯೆಯ ಇರುಳಲ್ಲಿ ಚಂದ್ರನ ತಂದಂತೆ, ನಿನ್ನೆ ಬಾಳಲಿ ಚೆಲ್ಲಿದ ಅವನು ಚಂದ್ರಿಕೆ. ಅಮಾವಾಸ್ಯೆಯ ಇರುಳಲ್ಲಿ ಚಂದ್ರನ ತಂದಂತೆ, ನಿನ್ನೆ ಬಾಳಲ್ಲಿ ಚೆಲ್ಲಿದ ಅವನು ಚಂದ್ರಿಕೆ. ಅರಿಶಿನ ಕುಂಕುಮ ಭಾಗ್ಯವ ನಿನಗೆ ನೀಡಿದ, ಅರಿಶಿನ ಕುಂಕುಮ ಭಾಗ್ಯವ ನಿನಗೆ ನೀಡಿದ, ಸರಸವ ನಾಡೋ ನೆಪದಲ್ಲಿ ಮಡಿಲ ತುಂಬಿದ. ಆಹಾ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ, ಓಹೋ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಪ್ರೇಮ ಕಂಗಳಿ ಸಾವಿರ ಕನಸ ಕಂಡವು, ನಿನ್ನ ಬಾಳಲಿ ಆ ಕನಸು ನನಸಾದವು. ಪ್ರೇಮ ಕಂಗಳು ಸಾವಿರ ಕನಸ ಕಂಡವು, ನಿನ್ನ ಬಾಳಲಿ ಆ ಕನಸು ನನಸಾದವು. ದೊರೆಯಿತು ತಂಗಿ ನಿನಗೆ ಬಯಸದ ಭಾಗ್ಯವು, ದೊರೆಯಿತು ತಂಗಿ ನಿನಗೆ ಬಯಸದ ಭಾಗ್ಯವು, ನಿನ್ನೆ ನಗುವೆ ನನ್ನ ಬದುಕಿನ ದೀಪವು. ಆಹಾ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ, ಓಹೋ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ. ಶಿವನು ಪಾರ್ವತಿ ಕೈಲಾಸದಲ್ಲೇ ಇರಬೇಕು, ಅವರ ಆನಂದದ ಸಾಕ್ಷಿಗೆ ಷಣ್ಮುಖ ಬರಬೇಕು. ಶಿವನು ಪಾರ್ವತಿ ಕೈಲಾಸದಲ್ಲೇ ಇರಬೇಕು, ಅವರ ಆನಂದದ ಸಾಕ್ಷಿಗೆ ಷಣ್ಮುಖ ಬರಬೇಕು. ಗಂಗೆಯು ಶಿವನ ಜಡೆಯ ಸ್ನೇಹ ಬಿಡಬೇಕು, ಗಂಗೆಯು ಶಿವನ ಜಡೆಯ ಸ್ನೇಹ ಬಿಡಬೇಕು. ಜಾರುತ ದೂರಕ್ಕೆ ಶಾಂತಿಯ ಹಾರಸುತ್ತಲಿರಬೇಕು. ಆಹಾ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ, ಓಹೋ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಪ್ರೇಮದ ಗೀತೆಯ ಹಾಡುವ ಕಾಲ ಮುಗಿದಾಯ್ತು, ಜೋಗುಳ ಹಾಡುವ ಕಾಲವು ಹತ್ತಿರ ಬಂದಾಯ್ತು. ಆಹಾ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ, ಓಹೋ ಲಾಲಿ ಲಾಲಿ ಹಾಡು ಲಾಲಿ ಲಾಲಿ.